ಮೂನ್ಲ್ಯಾಂಡ್ ಕಾಡಲ್ಲಿ ಆನೆ, ಜಿಂಕೆ ಮತ್ತು ಮೊಳದ ಸ್ನೇಹದ ಬಗ್ಗೆ ಎಲ್ಲರೂ ಹೊಗಳ್ತಿರ್ತಾರೆ. ಇವ್ರ್ ಮೂವರು ಸೇರ್ಕೊಂಡು ಕಾಡಲ್ಲಿ ಯಾವ್ದೇ ಸಮಸ್ಯೆ ಬಂದ್ರೂ ಅದನ್ನ ಖತಮ್ ಮಾಡ್ಬಿಡ್ತಾ ಇದ್ರು. ಆ ಕಾಡಲ್ಲಿ ಎಲ್ಲರೂ ಒಂದು ಸಮಸ್ಯೆಯಿಂದ ತುಂಬಾನೇ ಕಷ್ಟಪಡ್ತಿದ್ರು.
ಆನೆ, ಜಿಂಕೆ, ಮೊಲ, ನಿಮ್ಮ ಮೂವರ ಕಷ್ಟ ಮತ್ತು ಬುದ್ಧಿವಂತಿಕೆಯಿಂದ ನಮ್ಮ ಕಾಡಿನ ಪರ್ವತದ ಕೆಳಗಿನ ಜಾಗ ಡಂಕೆಯಿಂದ ಹಾಳಾಗಿತ್ತಲ್ಲ, ಅದೀಗ ಸರಿಯಾಗಿದೆ. ನಮಗೆ ಖುಷಿಯಾಗುತ್ತೆ ನಿಮ್ಮಂಥ ಪ್ರಾಣಿಗಳು ನಮ್ಮ ಕಾಡಲ್ಲಿದ್ದಾರೆ ಅಂತ.
ಎಲ್ಲರೂ ಈ ವಿಷಯದ ಬಗ್ಗೆ ತುಂಬಾನೇ ಸಂತೋಷ ಪಡ್ತಿರ್ತಾರೆ. ಆದ್ರೆ ಕತ್ತೆ ಮಾತ್ರ ಮನ್ಸಲ್ಲೇ ಬೇಜಾರಾಗ್ತಿರುತ್ತೆ.
ನನ್ನಿಂದೊಂದು ಸಣ್ಣ ತಪ್ಪಾಗಿತ್ತು, ಆದ್ರಿಂದ ಇವರಿಗೆ ಇಷ್ಟೆಲ್ಲ ಹೇಳ್ತಾರಾ?
ಡಂಕಿ, ನೀನು ದೊಡ್ಡ ತಪ್ಪು ಮಾಡಿದ್ಯಾ. ಅದಕ್ಕೆ ನಾನಿನ್ನ ಮೂರು ದಿನಕ್ಕೆ ಕಾಡಿಂದ ಹೊರಗಾಕ್ತಾ ಇದ್ದೇನೆ.
ಸರಿ ಶೇರ್ ಖಾನ್, ನೀವ್ ಹೇಳ್ದಾಗೇನೆ.
ಅದಕ್ಕೆ ಹಂಗ್ ಹೇಳಕ್ ಮನ್ಸೇ ಇರಲ್ಲ. ಆದ್ರೆ ರಾಜ ಹೇಳಿದಾನೆ ಅನ್ನೋ ಕಾರಣದಿಂದ ಅದು ಕಾಡಿನಿಂದ ಹೋಗ್ಬಿಡುತ್ತೆ.
ನಾನೇನೋ ಇನ್ನೂರು ಮುನ್ನೂರು ಗಿಡ ಮತ್ತೊಂದು ಐನೂರು ಆರ್ನೂರು ಹೂವನ್ನು ಹಾಳು ಮಾಡಿದಷ್ಟೇ, ತಪ್ಪಾಗಿತ್ತದಷ್ಟೇ. ಈ ಶೇರ್ ಖಾನ್ ಅಂತೂ ನನ್ನನ್ನ ಕಾಡಿಂದ ಹೊರಗಾಕಿದಾನೆ. ನನಗ್ ಮನ್ಸಾಗ್ತಾ ಇದೆ ಸಿಂಹ ಆಗಿ ಇವನನ್ನ ಮುಗ್ಸೋಣ ಅಂತ.
ಅದು ಮನ್ಸಲ್ಲೇ ಬೈಕೋತಾ ಅಲ್ಲಿಂದ ಬೇರೆ ಕಾಡಿಗೆ ಹೋಗುತ್ತೆ. ಆಗ ಅದೋಗ್ ನೋಡ್ದಾಗ ಒಂದು ಸುಂದರವಾದ ಮನೆ. ಆ ಮನೆಯ ಆಚೆ ಒಂದು ಸುಂದರವಾದ ನರಿ ನಿಂತ್ಕೊಂಡಿರುತ್ತೆ.
ನಾನ್ ಹೀಗೆ ಚಿಕ್ಕವನಾಗಿದ್ರಿಂದ ತುಂಬಾ ಸಮಸ್ಯೆ ಇದೆ ನಂಗೆ. ನನಗ್ ದೊಡ್ಡ ದೇಹ ಏನಾದ್ರೂ ಕೊಡ್ತೀರಾ ನೀವು?
ಹಾ, ಮಾಡೋಣ. ನೀನಂತೂ ಮೂರು ತಿಂಗಳು ನಾನು ಹೇಳ್ದ ಕೇಳಿದ್ದೀಯಾ. ಹಾ, ಅದಕ್ಕೆ ನಾನು ನಿನಗೆ ದೊಡ್ಡ ದೇಹವನ್ನೀಗ ಕೊಡ್ತೀನಿ. ನಡಿ, ಈ ಜಾದೂ ಈ ಮನೆ ಒಳಗೋಗು.
ಅದನ್ ಕೇಳಿಸ್ಕೊಂಡು ಆ ಇಲಿ ಆ ಮನೆ ಒಳಗಡೆ ಓಡೋಗ್ಬಿಡುತ್ತೆ.
ಆಬ್ರಕಡಾಬ್ರಾ, ಈಲೀಗ ಮೇಕೆಯಾಗಿ ಹೊರಗೆ ಬರ್ಲಿ.
ಅದಂಗಂತ ಹೇಳಿದ ತಕ್ಷಣ ಒಳಗಡೆಯಿಂದ ಒಂದು ಕುರಿ ಆಚೆ ಬರುತ್ತೆ.
ನಾನು ಕುರಿ ಆಗ್ಬಿಟ್ಟೆ.
ಅರೆ ವಾಹ್, ಇವನಂತೂ ಪವರ್ಫುಲ್ ಮೆಜಿಷಿಯನ್.
ಬೇಗ ಓಡೋಡ್ತಾ ಅದ್ರತ್ರ ಹೋಗತ್ತೆ ಕತ್ತೆ.
ನನ್ನನ್ನ ಬೇಗ ಸಿಂಹ ಮಾಡೋಣ, ನನಗ್ ಕತ್ತೆಯಾಗಿ ಸಾಕಾಗಿದೆ.
ಅರೆ ಅರೆ, ಏನಪ್ಪ, ಏನ್ ಅರ್ಜೆಂಟ್ ನಿನಗೆ?
ನನ್ನನ್ನ ಶೇರ್ ಖಾನ್ ಕಾಡಿಂದ ಹೊರಗಾಕಿದಾನೆ. ನಾನು ಸಿಂಹ ಆಗಿ ಅವನ ಮೇಲೆ ರಿವೆಂಜ್ ತಕೊಂಡು ಅವನನ್ನ ಕಾಡಿಂದ ಹೊರಗಾಕ್ಬೇಕು. ಅದಕ್ಕೆ ನೀನ್ ಹಾಗೆ ಮಾಡು.
ನಾನು ಇವನನ್ನ ಸುಮ್ಮನೆ ಕುರಿ ಮಾಡಿದ್ದಲ್ಲ, ತಿಂಗ್ಳುಗಟ್ಲೆ ಇವನ್ ನನಗೆ ಸೇವೆ ಮಾಡಿದಾನೆ, ನನ್ನ ತುಂಬ ಕೆಲಸ ಮಾಡಿದಾನೆ.
ಸರಿ, ಹಾಗಾದ್ರೆ ನಾನು ಕೂಡ ಎಲ್ಲ ಕೆಲಸ ಮಾಡ್ತೀನಿ. ಹೇಳು ಏನ್ ಮಾಡ್ಬೇಕು ಅಂತ.
ಅದನ್ ಕೇಳಿಸ್ಕೊಂಡು ನರಿಯ ಮುಖದ ಮೇಲೆ ಸಂತೋಷ ಬರುತ್ತೆ.
ಮಿಂಕಿ ಪಕ್ಷಿ ಈಗ ಎರಡು ಮೊಟ್ಟೆ ಇಟ್ಟಿರುತ್ತೆ. ಅದು ತುಂಬಾ ಸಂತೋಷ ಪಡುತ್ತೆ. ವಾ, ನಾನು ಎರಡು ಮೊಟ್ಟೆ ಇಟ್ಟಿದ್ದೀನಿ. ಬೇಗ ನಾನು ತಾಯಿ ಆಗ್ತೀನಿ. ಮೊಟ್ಟೆ ಇಟ್ಟ ನಂತರ ಅದಕ್ಕೆ ದಾಹ ಆಗತ್ತೆ. ಅದಕ್ಕೆ ಅದು ನೀರ್ ಕುಡಿಯಕ್ಕಂತ ಹೋಗುತ್ತೆ. ಅದು ಮತ್ತೆ ಬಂದು ನೋಡ್ದಾಗ ಅಲ್ಲಿ ಮೊಟ್ಟೆ ಇರೋದಿಲ್ಲ. ಅಯ್ಯೋ ದೇವ್ರೇ, ನನ್ನ ಮೊಟ್ಟೆ! ಅದು ತುಂಬಾ ಬೇಜಾರಾಗತ್ತೆ ಮತ್ತೆ ಅದು ಪಾಪ ಜೋರಾಗಿ ಅಳಕ್ ಶುರು ಮಾಡತ್ತೆ. ಅಲ್ಲಿ ಎಲ್ಲಾ ಜಂತುಗಳು ಓಡ್ಬಂದು ನೋಡ್ತವೆ. ಅದು ಅಳೋದನ್ನ ನೋಡಿ ಅವರೆಲ್ಲರೂ ತುಂಬಾ ಬೇಜಾರ್ ಮಾಡ್ಕೋತಾರೆ. ಮಾರ್ನೇ ದಿನ ಕಾಲು ಕರಡಿ ಅದ್ರ ಗುಹೆಯಲ್ಲಿ ಕೂತಿರ್ತಾನೆ. ಅದ್ರ ಮುಂದ್ಗಡೆನೆ ಅದ್ರ ಮಗು ನಿದ್ದೆ ಮಾಡ್ತಿರ್ತಾನೆ.
ಕಾಪಾಡಿ, ಕಾಪಾಡಿ, ಕಾಪಾಡಿ!
ಅರೆ, ಯಾರಿದು ಹಾ ಕರಿಯೋದು?
ಕಾಲು ಕರಡಿ ಸೌಂಡ್ ಬಂದಿದ್ ತಕ್ಷಣ ಓಡಕ್ ಶುರು ಮಾಡ್ತಾನೆ. ಎಷ್ಟು ದೂರ ಅವನು ಓಡಿದ್ರು ಸಹ ಎಲ್ಲಿ ಏನಾಗಿದೆ ಅಂತ ಗೊತ್ತಾಗಲ್ಲ.
ದೇವ್ರಿಗ್ ಗೊತ್ತು ಯಾರು ಅಂತ.
ಮತ್ತೆ ಅವನು ಅವನ ಗುಹೆ ಕಡೆನೇ ಬಂದ್ಬಿಡ್ತಾನೆ. ಆಮೇಲೆ ಅವ್ನ್ ಗುಹೆಗ್ ಬಂದ್ ನೋಡ್ತಾನೆ, ಅಲ್ಲಿ ಮಗು ಇರೋದಿಲ್ಲ. ಅದನ್ನ ನೋಡಿ ಅವ್ನ್ ತುಂಬಾನೇ ಶಾಕ್ ಆಗ್ಬಿಡ್ತಾನೆ.
ನನ್ನ ಮಗ! ಹಾ!
ಈ ರೀತಿ ಸ್ವಲ್ಪ ಸ್ವಲ್ಪ ಎಲ್ಲ ಜಂತುಗಳ ಮಕ್ಕಳು ಮತ್ತು ಪಕ್ಷಿಗಳ ಮೊಟ್ಟೆ ಮಾಯ ಆಗ್ತಿತ್ತು. ಅದ್ರಿಂದ ಎಲ್ಲರೂ ತುಂಬಾ ಬೇಜಾರಾಗಿರ್ತಾರೆ.
ಶೇರ್ ಖಾನ್, ನಮ್ಮ ಮಕ್ಕಳು ವಿಚಿತ್ರವಾಗಿ ಮಾಯ ಆಗ್ತಿದ್ದಾರೆ. ಅವರಿಗೇನಾದ್ರೂ ಆದ್ರೆ ನಾವಂತೂ ಬದುಕೇನೆ ಇರಲ್ಲ.
ಅವನು ಜಿಂಕೆ, ಮೊಲ, ಈ ಸಮಸ್ಯೆನ ನೀವೇ ಸಾಲ್ವ್ ಮಾಡಬೇಕು. ಬೇಗ ನನಗೆಲ್ಲ ಮಕ್ಕಳು ಬೇಕು. ಇದನ್ನು ಯಾರು ಮಾಡ್ತಾ ಇದ್ದಾರ ಅವರು ಕೂಡ ಬೇಕು ನನಗೆ.
ಆನೆ, ಜಿಂಕೆ ಮತ್ತೆ ಮೊಳ ಮೂವರು ಸೇರ್ಕೊಂಡು ಹೀಗಂತ ಮಾತಾಡ್ಕೋತಾರೆ. ಮಧ್ಯಾಹ್ನದ ಸಮಯದಲ್ಲಿ ಜಿಂಕೆ ಅಮ್ಮ ಅದರ ಗುಹೆ ಹತ್ರ ಕೂತಿರುತ್ತೆ. ಅದರ ಎದುರುಗಡೆನೆ ಮಗು ನಿದ್ದೆ ಮಾಡ್ತಾ ಇರುತ್ತೆ. ಬೆಳಗಿಂದ ಇವ್ರಪ್ಪ ಕಾಣಿಸ್ತಾನೆ ಇಲ್ಲ. ಹೋಗಿ ನೋಡ್ಕೊಂಡ್ ಬರ್ತೀನಿ. ಬೇರೆ ಯಾವ್ದಾದ್ರೂ ಜಿಂಕೆ ಹತ್ರ ಕೂತಿದಾನೋ ಏನೋ ಹಂಗಂತ ಹೇಳಿ ಅಲ್ಲಿಂದ ಹೋಗುತ್ತೆ. ಆಮೇಲೆ ತಕ್ಷಣ ಒಂದು ಕತ್ತೆ ಅಲ್ಲಿಗೆ ಬರುತ್ತೆ.
ಹಾ, ಇನ್ನೊಂದು ಮಗು ನಾನು ಅವನಿಗೆ ಕೊಡ್ಬೇಕು. ಅದಾದ ನಂತರ ನನ್ನ ಕೆಲಸ ಅವನ್ ಮಾಡ್ತಾನೆ.
ಹಂಗಂತ ಹೇಳಿ ಅದರ ಕಾಲನ್ನ ಬಾಯಲ್ಲಿಟ್ಕೊಂಡು ಅದು ಅಲ್ಲಿಂದ ಬೇಗ ಓಡೋಗ್ಬಿಡುತ್ತೆ.
ನಿಲ್ಲೋ ಡಂಕಿ!
ಈಗ ಜಿಂಕೆ, ಆನೆ ಮತ್ತೆ ಮೊಳ ಅಲ್ಲಿಗೆ ಬರುತ್ತೆ.
ಅರೆ, ನೀವೆಲ್ಲಿಂದ ಬಂದ್ರಿ ಅಂತ?
ನಾವು ನಿನ್ನನ್ನ ಹಿಡಿಯೋಕೆ ಅಂತಾನೆ ಇಷ್ಟೆಲ್ಲ ನಾಟಕ ಮಾಡಿದ್ದು. ನೀನಂತೂ ಸಿಕ್ಬಿದ್ಯಲ್ಲೋ.
ಇವ್ರ್ ಮೂವರು ಕತ್ತೆನ ಎಲ್ಲಾ ಜಂತುಗಳ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ.
ಡಂಕಿ, ಬೇಗ ಹೇಳು, ನಮ್ಮ ಮೊಟ್ಟೆಗಳು ಮತ್ತೆ ಮರಿಗಳು ಎಲ್ಲಿವೆ ಅಂತ. ಇಲ್ಲ ಅಂದ್ರೆ ನಿನ್ನನ್ನು ಹರಿದು ಕೊಂದಾಕ್ತೇನೆ ಈಗಲೇ.
ಇಲ್ಲ ಶೇರ್ ಖಾನ್, ನಾನು ಈಗ್ಲೇ ನಿಮಗೆಲ್ಲ ಹೇಳ್ತೀನಿ.
ಇವಾಗ ಎಲ್ಲರೂ ಆ ಕತ್ತೆ ಜೊತೆಗೆ ಆ ಬೇರೆ ಕಾಡಿಗೆ ಹೋಗ್ತಾರೆ. ಅಲ್ಲಿ ನರಿ ಆ ಮನೆ ಮುಂದೆ ನಿಂತಿರುತ್ತೆ.
ಅರೆ ಅರೆ, ಏನಿದು? ಒಂದು ಮಗುನ ಕೇಳಿದ್ದು ಇಡೀ ಫ್ಯಾಮಿಲಿನೇ ಕರ್ಕೊಂಬಂದಿದ್ದಾನೆ.
ಹೊರ ಚಿಂಕು ನರಿ ನೀನು?
ಚಿಂಕು ನರಿನಾ?
ಚಿಂಕು ನರಿನಾ? ಹಾ, ಇದು ಚಿಂಕುನ. ಇವನು ಕಾಡಲ್ಲಿ ತುಂಬಾ ಸಮಸ್ಯೆ ಮಾಡಿದ್ದ. ಐದು ವರ್ಷದ ಹಿಂದೆ ಇವನನ್ನು ಅದಕ್ಕೇನೆ ನಾನು ಕಾಡಿಂದ ಹೊರಗಡೆ ಹಾಕಿದ್ದೆ. ಹೇಳು ಬೇಗ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ನಮ್ಮ ಮಕ್ಕಳು ಮತ್ತೆ ಮೊಟ್ಟೆಗಳು?
ಹೇ, ಅವರೆಲ್ಲ ಅವರೆಲ್ಲ ಸರಿಯಾಗೇ ಇದ್ದಾರೆ. ಅಲ್ಲಿ ಗುಹೆ ಇದೆಯಲ್ಲ, ಅದ್ರೊಳಗೇನೆ ಇದ್ದಾರೆ ಎಲ್ರು. ಹಾ,
ಎಲ್ಲರೂ ಈಗ ಆ ಗುಹೆಯ ಕಡೆ ಓಡಕ್ಕೆ ಶುರು ಮಾಡ್ತಾರೆ. ಅಲ್ಲೋಗ್ ನೋಡಿದ್ರೆ ಎಲ್ಲರ ಮೊಟ್ಟೆ ಮತ್ತೆ ಎಲ್ಲರ ಮಕ್ಳು ಸುರಕ್ಷಿತವಾಗಿರ್ತಾರೆ. ಅಮ್ಮ, ಮಗು,
ನನ್ನ ಮಗು, ದೇವ್ರು ದೊಡ್ಡವ, ನೀನ್ ಆರಾಮಿದ್ದೀಯಾ?
ಎಲ್ಲರೂ ಅವರ ಮಕ್ಕಳು ಮತ್ತೆ ಮೊಟ್ಟೆ ಅವ್ರಿಗೆ ಮತ್ತೆ ಸಿಕ್ಕಿದ್ದಕ್ಕೆ ತುಂಬಾನೇ ಸಂತೋಷ ಪಡ್ತಾರೆ. ಆಮೇಲೆ ಶೇರ್ಖಾನ್ ಅವ್ರತ್ರ ಸವಾಲು ಮಾಡ್ತಾನೆ.
ಹೇಳು, ಯಾಕಿದನ್ ನೀವು ಮಾಡಿದ್ದು?
ಕ್ಷಮಿಸ್ಬಿಡಿ ಶೇರ್ ಖಾನ್, ನಿಮ್ಮಾಗೇನೆ ನಾನು ಸಿಂಹ ಆಗಿ ನಿಮ್ಮ ಮೇಲೆ ಹೋರಾಡಕ್ಕಿದ್ದೆ. ಈ ನರಿ ಹೇಳಿದ್ದಕ್ಕೇನೆ ನಾನು ಇದನ್ನೆಲ್ಲ ಮಾಡಿದ್ದು.
ಮತ್ ನಿಂದೇನು?
ನೀನ್ ನನ್ನ ಕಾಡಿಂದ ತೆಗ್ದೆ ಅಲ್ವಾ? ನನಗ್ ತುಂಬಾ ಕೋಪ ಬಂದಿತ್ತು. ಅದಕ್ಕೇನೆ ನಿನ್ನ ಮೇಲೆ ರಿವೆಂಜ್ ತೆಗಿಯಕ್ಕೆ ಮತ್ತೆ ಕಾಡನ್ನ ನಾಶ ಮಾಡಕ್ಕೆ ಇದನ್ನೆಲ್ಲ ಪ್ಲಾನ್ ಮಾಡಿದ್ದು.
ಓಹೋ ಡಂಕಿ, ನಿನಗೆ ಸಿಂಹ ಆಗ್ಬೇಕಿತ್ತಲ್ಲ. ಸರಿ, ಹಾಗಾದ್ರ ನಿನಗೆ ಸಿಂಹ ಆಗ್ಬೇಕಲ್ಲ. ನರಿ, ಇವನೊಂದು ಸಿಂಹ ಮಾಡೋ ಈಗ್ಲೇ.
ಆ ಅದೆಲ್ಲ ನಾನು ಮಾಡೋಕ್ಕಾಗಲ್ಲ. ಹಾ, ಅದೆಲ್ಲ ನಾಟಕ ಅಷ್ಟೇ.
ಏನೋ ನಾಟಕನಾ?
ಹಾ ಹೌದು, ನಾಟಕ.
ಆಮೇಲೆ ಅವನು ಆ ಮನೆಯ ಬಳಿ ಹೋಗಿ ಹೀಗಂತ ಅಂತಾನೆ.
ನೀವಿಬ್ರು ಹೊರಗಡೆ ಬನ್ನಿ.
ಆಗ ಕುರಿ ಮತ್ತೆ ಇಲಿ ಇಬ್ಬರೂ ಆಚೆ ಬರ್ತಾರೆ.
ಟಂಕಿ, ಕುರಿ ಒಳಗಡೆನೇ ಇತ್ತು ಮೊದ್ಲಿಂದಾನೆ. ನಿನ್ನ ಎದುರುಗಡೆ ನಾನು ಇಲಿನ ಒಳಗಡೆ ಕಳಿಸಿದ್ದಷ್ಟೇ. ಮತ್ತೆ ಇಲಿ ಅಲ್ಲೇ ನಿಂತೋಯ್ತು, ಕುರಿ ಹೊರಗಡೆ ಬಂತು. ಅದಕ್ಕೆ ನೀನ್ ಅಂದ್ಕೊಂಡೆ ಇಲಿ ಕುರಿಯಾಗೋಯ್ತು ಅಂತ.
ಅಯ್ಯೋ ದೇವ್ರಿ, ಇವನು ನನ್ನನ್ನ ನಿಜವಾಗ್ಲೂ ಕತ್ತೆ ಮಾಡ್ಬಿಟ್ಟ.
ಡಂಕಿ ಅವರೇ, ನಿಮಗೆ ಮರ್ತೋಗಿದೆ ಅನ್ಸುತ್ತೆ, ನೀವು ಇಲ್ದಿದ್ರೇನು ಕತ್ತೇನೆ.
ಅದನ್ ಕೇಳಿಸ್ಕೊಂಡು ಕತ್ತೆ ತಲೆ ಕೆಳಗಡೆ ಹಾಕ್ಕೊಳ್ಳುತ್ತೆ. ಆಮೇಲೆ ಎಲ್ಲಾ ಜಂತುಗಳು ನಗಕ್ ಶುರು ಮಾಡ್ತವೆ.
<laughs>